ಸರ್, ಇವತ್ತಿನ ದಿವಸ ಕಾನೂನಿಗೆ ಗೌರವ ಕೊಡಬೇಕನ್ನೋ ನಿಟ್ಟಿನಲ್ಲಿ ಇವತ್ತು ರಾಹುಲ್ ಗಾಂಧಿ ಅವರು ಬೆಂಗಳೂರಿನ ನಮ್ಮ ಈ ಸಿಟಿ ಕೋರ್ಟ್ಗೆ ಬಂದಿದ್ದಾರೆ. ನಿಜವಾಗ್ಲೂ ಇದರಲ್ಲೇ ಅರ್ಥ ಮಾಡ್ಕೋಬಾರ್ದು ಅವ್ರ ನಾಯಕತ್ವ, ಅವರ ನಾಯಕತ್ವದ ಗುಣ, ಈ ದೇಶದಲ್ಲಿ ಇರ್ತಕ್ಕಂಥ ನಮ್ಮ ಕಾನೂನಿಗೆ ಯಾವ ರೀತಿ ಅವರು ಮರ್ಯಾದೆ ಕೊಡ್ತಾ ಇದ್ದಾರೆ ಅಂತ. ಸೊ ಹಾಗಾಗಿ ಇವತ್ತಿನ ದಿವಸ ಏನೇ ಒಂದು ಕೇಸ್ ಹಾಕಿರ್ಬೋದು ಅವ್ರ ಮೇಲೆ, ಇವ್ರಿಗೊಂದು ಸುಳ್ಳು ಕೇಸ್ ಹಾಕಿ ಏನೋ ಮಾಡಿರ್ಬೋದು, ಆದರೆ ಅವ್ರು ಯಾವ ರೀತಿ ಗೌರವ ಕೊಡ್ತಾರೆ. ಎಲ್ಲೋ ಪೆನ್ಡ್ರೈವ್ ಕೇಸಲ್ಲಿ ಹೋಗಿ ಬಚ್ಚಿಕೊಂಡ್ರಲ್ಲ, ಆ ರೀತಿ ಅಲ್ಲ. ಎಲ್ಲೇ ಡೆಲ್ಲಿಯಲ್ಲಿದ್ರು ಸಹ ಇವತ್ತು ಬಂದು ಇಲ್ಲಿ ಬೆಂಗಳೂರಲ್ಲಿ ಅಟೆಂಡ್ ಮಾಡಿ ಹೋಗಿದ್ದಾರೆ. ಅದು ನಾಯಕತ್ವ, ಅದು ನಾಯಕತ್ವ ಗುಣ. ಅವ್ರ ಮೇಲೆ ಯಾವ ತಪ್ಪಿಲ್ಲ ಅಂದ್ರೆ ಧೈರ್ಯವಾಗಿ ಬಂದಿದ್ದಾರೆ ಇವತ್ತು ಕೋರ್ಟ್ಗೆ. ಅದಕ್ಕೆ ಈ ರೀತಿಯಾದಂಥ ಸುಳ್ಳು ಕೇಸ್ ಹಾಕೋದನ್ನ ಬಿಜೆಪಿ ಅವ್ರು ನಿಲ್ಲಿಸಬೇಕು. ಏನು ಅವ್ರು ಕೇಳಿರೋದು 40% ಕಮಿಷನ್ ಏನಿತ್ತು ಅದ್ರ ಬಗ್ಗೆ ಅವ್ರು ಪ್ರಸ್ತಾಪ ಮಾಡಿದ್ರು. ಅದು ಜನಕ್ಕೆ ಗೊತ್ತು, ಇಡೀ ರಾಜ್ಯಕ್ಕೆ ಗೊತ್ತು. ಅದಕ್ಕೆ ತಾನು ಇವತ್ತು ನಿಮ್ಮನ್ನ ರಾಜ್ಯದಿಂದ ಹೊರಗಡೆ ಓಡಿಸಿದ್ದಾರೆ. ಹಾಗಾಗಿ ದಯವಿಟ್ಟು ಈ ರೀತಿಯಾದಂಥ ಸುಳ್ಳು ಕೇಸ್ ಆಗೋದು ಬಿಡಿ. ನಮಗೆ ಕಾನೂನು ಗೌರವ ಕೊಡೋದು ಗೊತ್ತು, ಯಾಕಂದ್ರೆ ಆ ಕಾನೂನ ಗೌರವ ಕೊಟ್ಟು ಅದನ್ನು ಸೃಷ್ಟಿ ಮಾಡಿದವರು ಕಾಂಗ್ರೆಸ್ ಪಕ್ಷದವರು. ಹಾಗಾಗಿ ಅದಕ್ಕೆ ನಾವು ಗೌರವ ಕೊಟ್ಟೇ ಕೊಡ್ತೀವಿ. ರಾಹುಲ್ ಗಾಂಧಿ ಅವರಿಗೆ ಇದರಿಂದ ಒಳ್ಳೇದಾಗುತ್ತೆ, ದೇವರಲ್ಲೂ ನಾವು ಪ್ರಾರ್ಥನೆ ಮಾಡ್ಕೊತೀವಿ.
400 ಸೀಟ್ ಮೇಲೆ ಗೆಲ್ತೀವಿ ಅಂತ ಹೇಳ್ತಾರೆ ನರೇಂದ್ರ ಮೋದಿ. ಇವತ್ತೆಲ್ಲ ಜನ ಬುದ್ಧಿ ಕಲಿಸಿದಾರೆ, ಏನ್ ಹೇಳ್ತೀರಿ ಸರ್?
ಖಂಡಿತವಾಗ್ಲೂ ಇವತ್ತು ದಿವಸ ನೀವೇ ನೋಡ್ಕೋಬಹುದು, 400 ಸೀಟ್ ನಾನು ಗೆಲ್ತೀನಿ ಅಂತ ಹೇಳ್ಬಿಟ್ಟು ಯಾವ ರೀತಿ ಉಡಾಫೆ ಮಾತುಗಳನ್ನ ಮಾತಾಡ್ತಾ ಇದ್ರು. ಇವತ್ತು ಜನರು ಒಳ್ಳೆ ಪಾಠ ಕಲಿಸಿದ್ದಾರೆ. ಒಂದಿಬ್ಬರು ಕಾಲಲ್ಲಿ ಹೋಗಿ ಬೀಳಿ ಇವತ್ತು ಅವರು ರಾಜ್ಯಭಾರನ ನಡೆಸುವಂತ ದುರ್ದೈವ ಅವ್ರಿಗೆ ಬಂದಿದೆ ಇವತ್ತು. ನಿಜವಾಗ್ಲೂ ಇದಕ್ಕಿಂತ ಅವರು ಬಿಟ್ಬಿಟ್ಟು ಬೇರೆಯವ್ರು ಯಾರಿದ್ದೀರಾ ನೀವೇ ಮಾಡ್ಕೊಳ್ಳಿ ಅಂತ ಬಿಟ್ಟು ಹೋಗೋದು ವಾಸಿ. ಯಾಕಂದ್ರೆ ಅವ್ರು ಆಳ್ತಾ ಇದ್ರು, ಆಳ್ತಾ ಇದ್ದಾಗ ಅವ್ರು ಸ್ವತಃ ಅವ್ರು ವಾರಣಾಸಿಯಲ್ಲಿ ಕಳೆದ ಬಾರಿ 4,65,000 ಓಟ್ಗಳಿಂದ ಅವರು ಗೆದ್ದಿದ್ರು. ಇವತ್ತು ಅದೇ 1,50,000 ಓಟು ಅಲ್ಲೇ ಗೊತ್ತಾಗ್ತದೆ. ಅವರನ್ನ ಯಾರು 3 ಲಕ್ಷ ಜನ ಒಪ್ಕೊಂಡಿದ್ರು ಅವರೇ ಇವತ್ತು ತಿರಸ್ಕಾರ ಮಾಡಿದ್ದಾರೆ. ಬೇರೆ ಪಕ್ಷದವ್ರು ತಿರಸ್ಕಾರ ಮಾಡೋದು ಬೇಡ, ಅವ್ರ ಪಕ್ಷದವರೇ ಅವರನ್ನು ಬಯಸಿದವರೇ ಇವತ್ತು ಅವ್ರನ್ನ ತಿರಸ್ಕಾರ ಮಾಡಿದ್ದಾರೆ. ಇನ್ನು ಮುಂದಾದ್ರೂ ಪಾಠ ಕಲ್ತು ಈ ಸರ್ವಾಧಿಕಾರಿ ಧೋರಣೆಯನ್ನ ಬಿಟ್ಟು ದೇಶನ ರಾಜ್ಯನ ಒಳ್ಳೆ ರೀತಿಯಲ್ಲಿ ನಡ್ಸ್ಕೊಂಡು ಹೋಗೋದಕ್ಕೆ ಅವ್ರು ಕಲ್ತ್ಕೋಬೇಕು ಅಂತ ಹೇಳ್ತಾರೆ.
Okay sir.